Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. 15 ವರ್ಷಗಳ ಬಳಿಕ ರೋಬೋ ಸಿನಿಮಾ ವಿವಾದದಲ್ಲಿ ಏನಾಯ್ತು ರೋಬೋ ಸಿನಿಮಾ ಅಂತ ಪ್ರತಿಯೊಬ್ಬರು ಕೇಳಬಹುದು. 2010ರಲ್ಲಿ ಸೂಪರ್ ಸ್ಟಾರ್ Rajinikanth ಹಾಗೂ ನಟಿ ಐಶ್ವರ್ಯ ರೈ ಇಬ್ರು ಸೇರಿ ಸ್ಕ್ರೀನ್ ಶೇರ್ ಮಾಡಿದಂತಹ ರೋಬೋ ಸಿನಿಮಾ ಭಾರತೀಯ ಚಿತ್ರರಂಗದಲ್ಲಿ ಒಂದು ಹೊಸ ಅಲೆಯನ್ನೇ ಎಬ್ಬಿಸಿತ್ತು. ಈ ಒಂದು ಸಿನಿಮಾಗೆ ಶಂಕರ್ ಅವರ ನಿರ್ದೇಶನವಿತ್ತು. ಇನ್ನು ಸನ್ ಪಿಕ್ಚರ್ಸ್ ಬ್ಯಾನರ್ ಅಡಿ ಸಿನಿಮಾ ನಿರ್ಮಾಣವಾಗಿತ್ತು. ಒಂದು ಹೊಸ ದಾಖಲೆ ಇರಬಹುದು, ಜೊತೆಗೆ ಏನ್ ಇನ್ವೆಸ್ಟ್ ಮಾಡಿದ್ರು ಸಿನಿಮಾಗೆ ಅದರ 2 ಪಟ್ಟಷ್ಟು ಒಂದು ಪ್ರಾಫಿಟ್ ನ ಸಿನಿಮಾ ಗಳಿಸ್ತು. ಅದು ಸಿನಿಮಾ ರಿಲೀಸ್ ಆದ್ಮೇಲೆ ಇದರ ಕಲೆಕ್ಷನ್ ಬಂದು 500 ಕೋಟಿ ಆಗಿತ್ತು. ಇನ್ನು ಇದಾದ ಮೇಲೆ ಈಗ ಸದ್ಯಕ್ಕೆ 2025 ಅಂದ್ರೆ ಒಂದೂವರೆ ದಶಕ ಆದ್ಮೇಲೆ ಯಾಕೆ ಈ ಸಿನಿಮಾ ಬಗ್ಗೆ ಮಾತಾಡ್ತಿದ್ದೀವಿ, ಏನ್ ನಡೀತಾ ಇದೆ ಅನ್ನುವಂಥದ್ದನ್ನ ನೀವು ಕೇಳಬಹುದು. ರೋಬೋ ಸಿನಿಮಾ ಹಿಟ್ಟಾಯ್ತು ಅನ್ನೋ ಒಂದು ಕಾರಣಕ್ಕೆ ಇದರ ಸೀಕ್ವೆಲ್ ಕೂಡ ಬಂದಿತ್ತು. ನೀವೆಲ್ಲರೂ ಸಹ ಇದರ ಸೀಕ್ವೆಲ್ ನೋಡಿರ್ತೀರಾ. ಆದ್ರೆ ಬಹಳಷ್ಟು ಜನಕ್ಕೆ ಇಂದಿಗೂ ಕಾಡೋದು ಇಷ್ಟವಾಗೋ ಸಿನಿಮಾ ಅಂತ ಹೇಳಿದ್ರೆ ಅದರ ಪಾರ್ಟ್ 1 ರೋಬೋ ಸಿನಿಮಾ. ಇದಾದ ಮೇಲೆ ರೋಬೋ ಸಿನಿಮಾ ಈ ಒಂದು ಕತೆ ಏನಿದೆ, ಪೂರ್ಣವಾಗಿ ಬಂದಿರುವಂತಹ ಕತೆ ಕದ್ದಿರೋ ಕತೆ ಅನ್ನುವಂತಹ ಆರೋಪವನ್ನ ಮಾಡಲಾಗಿದೆ. ಅರೂರ್ ತಮಿನಾದನ್ ಎಂಬುವವರ ಕಾದಂಬರಿ ಆಧಾರಿತ ಕತೆ, ಅಂದ್ರೆ ಜಿಗುಬಾ ಅನ್ನುವಂತಹ ಕಾದಂಬರಿ ಆಧಾರಿತ ಕಥೆಯನ್ನ ಪರಿಪೂರ್ಣವಾಗಿ ರೋಬೋ ಸಿನಿಮಾವಾಗಿ ಕದ್ದಿರೋ ಅಂತದ್ದು ಈ ಒಂದು ಆರೋಪವನ್ನ ಅರೂರ್ ಅವರು ಮಾಡಿರೋ ಅಂತದ್ದು. ಯಾಕೆ ಈ ಒಂದು ಆರೋಪ ಇಷ್ಟು ವರ್ಷಗಳಾದ್ಮೇಲೆ ಬರ್ತಿದೆ ಅನ್ನುವಂತಹ ಬೆಳಕಿಗೆ ಪ್ರಕರಣ ಬಂದಿರುವಂತದ್ದು. ಒಂದಷ್ಟು ವರ್ಷಗಳ ಹಿಂದೆ ಸಹ ಈ ಸಿನಿಮಾ ಬಗ್ಗೆ, ಈ ಕತೆ ಬಗ್ಗೆ ಒಂದಷ್ಟು ತನಿಖೆ ಸಹ ನಡೀತಾ ಇತ್ತು. ಇದು ನಿಜವಾಗ್ಲೂ ಕಾದಂಬರಿ, ಜಿಗುಬಾ ಕಾದಂಬರಿ ಏನ್ ಬಂತು ಆ ಕಥೆಯನ್ನ ಆಧರಿಸಿ ಕದ್ದಿರೋ ಕತೆ ಆಗಿತ್ತ ಅಥವಾ ಸಂಪೂರ್ಣವಾಗಿ ಏನಾದ್ರೂ ಶಂಕರ್ ಅವರೇ ಒಂದಷ್ಟು ಮಾತ್ರ ಚೇಂಜಸ್, ಸ್ಲೈಟ್ ಚೇಂಜಸ್ ಕಥೆಯಲ್ಲಿ ಮಾಡಿದಾರ ಅನ್ನುವಂಥ ಒಂದಷ್ಟು ಪ್ರಶ್ನೆ ಸಹ ಇಲ್ಲಿ ಬಂದಿತ್ತು. ಆದ್ರೆ ಈಗ ಒಂದಷ್ಟು ಡೆವಲಪ್ಮೆಂಟ್ ಈಗ ಬಂದಿರೋದು ಏನಂತ ಹೇಳಿದ್ರೆ, ಶಂಕರ್ ಅವರು ಚಿತ್ರದ ಕಥೆಯನ್ನ ಕದ್ದಿರುವಂತದ್ದು ತನಿಖೆ ನಡೀತಾ ಇದೆ. ಅಲ್ಲಿವರೆಗೂ ಸದ್ಯಕ್ಕೆ ಇಡಿ ಅವ್ರು ಏನಿದ್ದಾರೆ, ಶಂಕರ್, ನಿರ್ದೇಶಕ ಶಂಕರ್ ಅವರ ಆಸ್ತಿಯನ್ನ ಜಪ್ತಿ ಮಾಡಿರುವಂತದ್ದು. ಅಂದ್ರೆ ಈ ಸಿನಿಮಾಗೋಸ್ಕರ ಅವರು 11.5 ಕೋಟಿ ಸಂಭಾವನೆಯನ್ನ ಪಡೆದರು. ರಿಯಲ್ ಒಂದು ದೊಡ್ಡ ಮೊತ್ತ ಅಂತಾನೆ ಹೇಳ್ಬಹುದು ಇದು. ಸೊ 11.5 ಕೋಟಿ ಸಂಭಾವನೆಯನ್ನ ಪಡೆದಿದ್ರು. ವಾಪಸ್ ಆ ಹಣವನ್ನ ವಾಪಸ್ ಮಾಡ್ಬೇಕಾಗಿರುವಂತದ್ದು. ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ 10 ಕೋಟಿ ವೆಚ್ಚದಲ್ಲಿ ಏನು ಆ ಒಂದು ಆಸ್ತಿ ಮೌಲ್ಯ ಅವ್ರದ್ದು ಬರುತ್ತೆ, ಮನೆ ಜಮೀನ್ ಇರಬಹುದು, ಜೊತೆಗೆ ಕಾರ್ ಇರಬಹುದು, ಒಂದಷ್ಟು ಅಮೂಲ್ಯವಾದಂತಹ ವಸ್ತುಗಳಿರಬಹುದು. ಅವರ ಈ ರೀತಿ ಒಂದು ಆಸ್ತಿಯನ್ನ ಜಪ್ತಿ ಮಾಡಿದ್ದಾರೆ ಇಡಿ ಅವರು. ಇನ್ನು ರೋಬೋ ಚಿತ್ರ ಕಥೆಯನ್ನ ಶಂಕರ್ ಅವ್ರು ಮಾತ್ರ ರಚಿಸಿಲ್ಲ, ಇವ್ರ ಜೊತೆಗೆ ಸುಜಾತ ಎಂಬುವರು ಸಹ ಇಲ್ಲಿ ಕೂತ್ಕೊಂಡು ಕಥೆಯನ್ನ ರಚಿಸಿದ್ದಾರೆ. ಇಬ್ರು ಜಂಟಿಯಾಗಿ ಈ ಒಂದು ಸಿನಿಮಾ ಕಥೆಯನ್ನ ರಚಿಸಿದ್ರು ಅನ್ನುವಂಥದ್ದು ಸಹ ಉಲ್ಲೇಖ ಆಗಿರುವಂತದ್ದು. ಒಂದಷ್ಟು ವರ್ಷಗಳ ಹಿಂದೆ ಇತ್ತೀಚೆಗೆ ನಾವು ನೋಡಬಹುದು, ಸುಜಾತ ಹಾಗೂ ಶಂಕರ್ ಅವರ ನಡುವೆ ಒಂದಷ್ಟು ಮನಸ್ತಾಪ ಉಂಟಾಗಿತ್ತು, ಒಡನಾಟ ಕೂಡ ಅಲ್ಲಿ ಕನೆಕ್ಷನ್ ಇಬ್ಬರದ್ದು ಏನಿತ್ತು ಅದು ಕಟ್ ಆಗಿರುವಂತದ್ದು. ಸೊ ಹೀಗಾಗಿ ಶಂಕರ್ ಅವರ ಮೇಲೆ ಆರೋಪವನ್ನ ಸುಜಾತ ಅವರು ಆರೂರ್ ಅವ್ರ ಜೊತೆ ಸೇರ್ಕೊಂಡು ಮಾಡಿರಬಹುದು.
ದೂರನ್ನ ದಾಖಲಿಸಿರಬಹುದು ಅನ್ನುವಂಥ ಅನುಮಾನ ಕೂಡ ಈಗ ಎಬ್ಬಿರುವಂಥದ್ದು. ಸದ್ಯ ಮುಂದಿನ ದಿನಗಳಲ್ಲಿ ಈ ತನಿಖೆ ಏನಿರಬಹುದು, ಜೊತೆಗೆ ಆಸ್ತಿ ಜಪ್ತಿ ಮಾಡಿರುವಂಥದ್ದು ಏನಿರಬಹುದು, ಯಾವ ರೀತಿ ಮುಂದಿನ ದಿನಗಳಲ್ಲಿ ಇದು ಎಲ್ಲಿಗೆ ತಲುಪುತ್ತೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಅಲ್ಲಿವರೆಗೂ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಇವತ್ತಿನ ಸ್ಪೆಷಲ್ ಅಪ್ಡೇಟ್ ಇದಾಗಿತ್ತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಕೀರ್ತಿ ಪಾಟೀಲ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.